ಅಮ್ಮ, ಜಗಜನನಿ ಜಗನ್ಮಾತೆ, ನೀ ಆಡಿಸಿದ ಆಟದಲ್ಲಿ ನಾವು ಗೊಂಬೆಗಳು. ನಿನ್ನ ಆಟ ಬಲ್ಲವರು ಯಾರಮ್ಮ? ನನ್ನ ಮಾವನ ಮನೆತನ ಅಂದರೆ ನಾವಂತರ ಮನೆತನ. ನಾಯದಿಂದ ಬಾಳುತ್ತಿರುವರು ಒಂದು ಕಲ್ಲು ಸಹ ಬಿಡುವುದಿಲ್ಲ. ತಾಯಿ ಹಾಲು ಜೇನಿದ ನನ್ನ ಅಕ್ಕನ ಸಂಸಾರನ್ನು ಚಿತ್ರ ವಿಚಿತ್ರ ಮಾಡಿಬಿಟ್ಟೆಲ್ಲಮ್ಮ. ನನ್ನ ಅಕ್ಕ ಹಂತಕರ ಕೈಯಲ್ಲಿ ಬಲಿಯಾದಳು. ನಮ್ಮಿಬ್ಬರ ಎಂದರಲ್ಲಿ ಗರುಡ ನನ್ನ ಹತ್ತಿರನು. ಇನ್ನು ಬೋಳಿಯ ಚಿಕ್ಕನಿರುವಾಗಲೇ ಕಣ್ಮರೆಯಾದ. ನನ್ನ ಹೆಂಡತಿ ಸಾವಿತ್ರಿ ಕೂಡ ಇದೇ ನೆನಪಿನಲ್ಲಿ ಕಾಲ ಕಳೆಯುತ್ತಿದ್ದಾಳೆ.
ಯಾಕೆ ಸ್ವಾಮಿ ಎಷ್ಟೊಂದು ಮನಸ್ತಾಪ ಮಾಡಿಕೊಂಡು ಮಾತನಾಡ್ತಾ ಇದ್ದೀರಲ್ಲ?
ಕೆಲವೊಂದು ಮನಸ್ತಾಪಗಳು ಪಂಜರದ ಹಕ್ಕಿಯಂತೆ ಮೂಡಿಬಿಡುತ್ತದೆ ಸಾವಿತ್ರಿ. ಏಕೆಂದರೆ ಯಾರಿಗೂ ಹೇಳೋಕ್ಕಾಗೋದಿಲ್ಲ, ನೆಮ್ಮದಿಯಿಂದ ಬದುಕಲಿಗೂ ಆಗೋದಿಲ್ಲ. ನಿಮ್ಮ ಮನೆತನಕ್ಕೆ ಆದ ಅನ್ಯಾಯವನ್ನು ಜ್ಞಾಪಿಸಿಕೊಂಡೆ.
ಸ್ವಾಮಿ, ನೆಲೆ ಬಿಟ್ಟು ಹಾರುವ ಹಕ್ಕಿಗೆ ಏಣಿ ಇಲ್ಲ, ನಿಂತ ಮರಕ್ಕೆ ದಣಿವಿಲ್ಲ, ಹರಿಯುವ ನದಿಗೆ ಆಯಾಸವಿಲ್ಲ, ಬಿಟ್ಟ ಗುಡ್ಡಗಳಿಗೆ ಹಸಿವೆಂಬುದೇ ಇಲ್ಲ, ವಿಧಿಯ ಆಟಕ್ಕೆ ಕೊನೆ ಇಲ್ಲ. ಆದರೆ ಹಾಲು ಜೇನಿನಂತಿರುವ ನಮ್ಮ ಸಂಸಾರವು ಸರ್ವನಾಶವಾಗಿ ಹೋಯಿತು. ಧರ್ಮವಂತರು ಬದುಕುವ ಕಾಲ ಅಲ್ಲ ಸ್ವಾಮಿ ಇದು. ಹಳೆಯದನ್ನೇ ಹೇಳುತ್ತಾ ಕಾಲ ಕಳೆಯಬೇಕು ಅಷ್ಟೇ.
ಗಂಧ ತಿಕ್ಕಿದಷ್ಟು ಸುಗಂಧ ಸೋಸುವುದು, ಕಪ್ಪು ಜಗಿದಷ್ಟು ಸಿಹಿ ಬರುವುದು, ಚಿನ್ನ ಹೊಡೆದಷ್ಟು ಹೊಳಪು ಆಗದು. ಆದರೆ ಜೀವನ ಆಗಲ್ಲ. ಸಿಹಿ ಕೈಗಳ ಮಾನವರ ಪಡೆದ ವರ, ಆ ವರ ಪಡೆದ ನಮಗೆ ಕಷ್ಟ ಸುಖ ಬರುವುದು ಸಹಜ. ಅವುಗಳನ್ನು ಅನುಸರಿಸಿ ನಡೆಯುವುದೇ ಜೀವನ ಸಾವಿತ್ರಿ. ಇನ್ನು ಮುಂದೆ ನಿನಗೆ ಯಾವ ಕಷ್ಟ ಬರದ ಹಾಗೆ ನೋಡಿಕೊಳ್ಳುತ್ತೇನೆ.
ಹೋಗ್ಲಿ ಬಿಡಿ ಸ್ವಾಮಿ, ಹಣೆ ಬರಹಕ್ಕೆ ಹೊಣೆ ಯಾರು ಸ್ವಾಮಿ? ಅದನ್ನೆಲ್ಲ ಬರೆಯುವುದಕ್ಕಾಗಿ ಆ ದೇವರು ನಿಮ್ಮನ್ನು ನನ್ನನ್ನು ಪತಿಯನ್ನಾಗಿ ಕಲ್ಪಿಸಿದ್ದಾನೆ. ಇನ್ನು ಏಳೇಳು ಜನ್ಮ ಬಂದರೂ ಕೂಡ ನೀವೇ ನನ್ನ ಪತಿಯಾಗಿ ಬರಲಿ ಅಂತ ಆ ದೇವರಲ್ಲಿ ನಾನು ಕೈ ಮುಗಿದು ಬೇಡ್ಕೊಳ್ತೀನಿ.
ಎಂತ ವಿಶಾಲವಾದ ಹೃದಯದಳು ಸಾವಿತ್ರಿ ನೀನು. ಈ ನನ್ನ ನಿನ್ನನ್ನು ಮಹಾರಾಣಿ ಅಂತ ನೋಡಿಕೊಳ್ಳೋದು ನನ್ನ ಕರ್ತವ್ಯ ಸಾವಿತ್ರಿ. ನಿನಗೆ ಯಾವ ಕಷ್ಟ ಬರದ ಹಾಗೆ ಧರ್ಮದಿಂದ ದುಡಿದು ಮಣ್ಣಿನ ಮಗನಾಗಿ ನನ್ನ ಸತಿ ಅಷ್ಟೇ ಅಲ್ಲ, ನನ್ನ ಮನೆ ಬೆಳಗುವ ಜ್ಯೋತಿ ಆದ ನಿನ್ನನ್ನು ಮಹಾರಾಣಿಯಂತೆ ನೋಡಿಕೊಳ್ಳುತ್ತೇನೆ.
ನೋಡಿ, ಕೈ ಕೆಸರಾದ್ರೆ ಬಾಯಿ ಮೊಸರು ಎನ್ನುವ ಹಿರಿಯರ ಮಾತನ್ನು ನಾವು ಯಾವ ಕಾಲಕ್ಕೂ ಮರೆಯಬಾರದು. ನನ್ನನ್ನು ಮಹಾರಾಣಿಯಂತೆ ನೋಡಿಕೊಳ್ಳೋದಕ್ಕಾಗಿ ಹಗಲು ರಾತ್ರಿ ನೀವು ಕೆಲಸ ಮಾಡಿದ್ರೆ ನಿಮ್ಮ ದೇಹಕ್ಕೆ ದಣಿವಾಗುವುದಿಲ್ವೇ? ಅದಕ್ಕಾಗಿ ಹೇಳುವುದು.
ಇದೇ ಕಾಣೆ ಸತಿಪತಿಗಳ ಬಾಂಧವ್ಯ ಸ್ವಾರ್ಥಕವಾಯಿತು ಸಾವಿತ್ರಿ, ನನ್ನ ಜನ್ಮಕ್ಕೆ ಸ್ವಾರ್ಥಕವಾಯಿತು. ನಾನು ಹಗಲಿರುಳು ದುಡಿದರೆ ನನ್ನ ಪತಿಗೆ ದಣಿವಾಗುತ್ತಿದೆ ಅಂದಲ್ಲ, ಎಂಥ ವಿಶಾಲವಾದ ಹೃದಯ ನಿನ್ನದು. ಇನ್ನು ಮುಂದೆ ನಿನ್ನನ್ನು ನನ್ನ ಕಣ್ಣ ದೃಷ್ಟಿಯಂತೆ ನೋಡಿಕೊಳ್ಳುತ್ತೇನೆ.
ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಇದೆ ನಿಮಗೆ. ಈ ಪ್ರೀತಿ ಕೊನೆವರೆಗೆ ಇರಲಿ ಅಂತ ಆ ದೇವರಲ್ಲಿ ನಾನು ಬೇಡ್ಕೊಳ್ತೀನಿ, ಆ ಭಗವಂತನಲ್ಲಿ ಬೇಡ್ಕೋತಾ ಇದ್ದೀನಿ. ನನಗೆ ಸಾವು ಅಂತ ಬಂದ್ರೆ ಕೂಡ ನಾನು ನಿಮ್ಮ ತೊಡೆಯ ಮೇಲೆ ಪ್ರಾಣ ಬಿಡಬೇಕು ಅಂತ ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ.
ಯಾಕೆ ಸಾವಿತ್ರಿ ಹೀಗೇಕೆ ಮಾತನಾಡುತ್ತಿರುವೆ? ಹೀಗೆಲ್ಲ ಮಾತನಾಡಿದರೆ ನನ್ನ ಹೃದಯ ಒಡೆದು ಚೂರುವಾಗುತ್ತದೆ.
ಸ್ವಾಮಿ, ಯಾಕೆ ಈ ರೀತಿ ಮನಸ್ತಾಪವಾಗಿ ಮಾತಾಡ್ಕೊಳ್ತಾ ಇದ್ದೀರಾ? ಅತಿಯಾದ ಪ್ರೀತಿಗೋಸ್ಕರ ನಾನು ಈ ರೀತಿ ಮಾತನಾಡಿದೆ ಅಷ್ಟೇ.
ಹೋಗ್ಲಿ ಬಿಡು ಸಾವಿತ್ರಿ, ನನಗೆ ಹೊಟ್ಟೆ ಹಸುವಾಗುತ್ತದೆ, ಊಟಕ್ಕೆ ಬಡಿಸುವೆಯಾ?
ಓಹೋ, ನಿಮ್ಮ ಭಾವನಾತ್ಮಕ ಮಾತುಗಳನ್ನು ಕೇಳುತ್ತಾ ಒಂದು ವಿಷಯ ಹೇಳಿದನ್ನೇ ನಾನು ನಿಮ್ಗೆ ಮರ್ತು ಬಿಟ್ಟಿದ್ದೀನಿ. ಮತ್ತೆ ನೀವು ಮತ್ತೆ ನೀವು
ಯಾಕೆ ಅಷ್ಟೊಂದು ನಾಚುತ್ತಿರುವೆ? ನಾಚುವುದನ್ನು ನೋಡಿದರೆ ಏನೋ ಸಂತೋಷದ ವಿಷಯ ಇರಬೇಕು. ಹೇಳು ಬೇಗ, ನನ್ನ ಮನ ಮಿಡ್ತಾ ಇದೆ, ನೀವು ತಡೆಯಲಾರದು.
ಅದು ಮತ್ತೆ ನೀವು ಇನ್ನೂ ಸ್ವಲ್ಪ ದಿನದಲ್ಲಿ ತಂದೆ ಆಗ್ತಾ ಇದ್ದೀರಾ.
ನಾನು ತಂದೆ ಆಗ್ತಿದ್ದೀನಾ? ಆದರೆ ನೀನು ನನ್ನ ಮಗುವಿಗೆ ತಾಯಿ ಆಗ್ತಿದೀಯಾ? ಎಂತ ವಿಶಾಲವಾದ ವಿಷಯ ಹೇಳಿದೆ ಸಾವಿತ್ರಿ. ಈ ಮನೆಗೆ ವಾರಸುದಾರರಿಗೆ ಜನ್ಮ ನೀಡುವ ಜನ್ಮದಾತನೇ, ನನ್ನ ಮನ ಬೆಳಗುವ ನಂದಾದೀಪ. ನಿನ್ನನ್ನು ವರ್ಣಿಸಲು ನನ್ನಲ್ಲಿ ಪದಗಳೇ ಸಾಲದು ಸಾವಿತ್ರಿ, ಪದಗಳೇ ಸಾಲದು.
ಏನ್ ರಾಯರು ಬಹಳ ವರ್ಣನೆ ಮಾಡ್ತಾ ಇದ್ದೀರಲ್ಲ.
ವರ್ಣೆ ಅಲ್ಲ ಸಾವಿತ್ರಿ, ಹೆಣ್ಣೆಂಬ ದೇವತೆ ಇಲ್ಲದಿದ್ದರೆ ಈ ಪ್ರಪಂಚವೇ ಸೃಷ್ಟಿಯಾಗುತ್ತಿರಲಿಲ್ಲ. ತನ್ನ ಎರಡು ಕಣ್ಣುಗಳಿಂದ ಗಂಡನ ಪ್ರೀತಿ ಪಡೆದರೆ ಹಾಲು ಉಳಿಸುವ ಅಮೃತವಾದರೆ ಹೆಣ್ಣಿನ ಇನ್ನೊಂದು ಭಾಗ ಜನ್ಮ ನೀಡುವ ದೇವರ ಗರ್ಭಗುಡಿ ಇದ್ದಂತೆ ಸಾವಿತ್ರಿ, ಗರ್ಭಗುಡಿ ಇದ್ದಂತೆ.
ಸಾಕ್ ಸಾಕು ನಿಮ್ಮ ವರ್ಣೆ. ಇನ್ನು ಆರೇ ತಿಂಗಳಲ್ಲಿ ನಿಮ್ಮ ವಾರಸುದಾರ ಮನೆಗೆ ಬರ್ತಾನೆ, ಆವಾಗ ಅದನ್ನು ತಗೊಂಡು ನಿಮ್ ಕೈಲಿ ಕೊಡ್ತೀನಿ. ಬನ್ನಿ ಊಟ ಮಾಡ್ರಿ.
ನಿಂತ್ಕೊಳ್ಳಿ, ಸಿಹಿಯಾದ ವಿಷಯ ಹೇಳಿ ಹಾಗೆ ಹೊರಟು ಬಿಟ್ಟಲ್ಲ. ಹಾಗೆ ಹೋದರೆ ನಿನ್ನ ಗರ್ಭದಲ್ಲಿ ಬೆಳೆಯುತ್ತಿರುವ ನನ್ನ ಕಂದನಿಗೆ ಬೇಜಾರವಾಗುವುದಿಲ್ಲವೇನೆ? ಇದೇ ಸಂತೋಷಕ್ಕೆ ಒಂದು ಸಿಹಿ ಮುತ್ತು ನೀಡಬಾರದೆ?
ಆ ಕಂದನಿಗೆ ಬೇಜಾರವಾಗುತ್ತೇ ಇಲ್ಲೋ, ಈ ನನ್ನ ರಸಿಕನಿಗೆ ತುಂಬಾ ಬೇಜಾರಾಗುತ್ತೆ.
ಇಂದು ಆನಂದನ ತಾಳಲಾರೆ, ನಿನ್ನ ಮಾತಲ್ಲಿ ನಾ ಹೇಳಲಾರೆ. ಇಂದು ಆನಂದ ನಾ ತಾಳಲಾರೆ, ನಿನ್ನ ಮಾತಲ್ಲಿ ನಾ ಹೇಳಲಾರೆ. ನಿಂದು ಮನಸ್ಸನ್ನು ಬಯಸುಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಸುಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು. ನೀ ನನ್ನವಳೇ.
ಇಂದು ಆನಂದ ನಾ ತಾಳಲಾರೆ, ನಿನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವನೇ.
ಇಂದು ಆನಂದ ನಾ ತಾಳಲಾರೆ. ಹರಿಯುತ್ತಿದೆ ನದಿಗಳು ಹರಿಯುತ್ತಿದೆ, ಆಸರೆ ಬೇಕೆಂದು ನಮ್ಮಂತೆ ಒಂದಾಗಲು.
ನಲಿಯುತ್ತದೆ ಹೊಸ ಹೂಗಳಲ್ಲಿ ಜೇನದ ಹಿರಿತು ದುಂಬಿಗಳು ನಮ್ಮಂತೆ ಒಂದಾಗಲು.
ಹರಿಯುತ್ತಿದೆ ನದಿ ಹರಿಯುತ್ತಿದೆ, ಆಸರೆ ಬೇಕೆಂದು ನೆರಳುತ್ತಿದೆ, ಸಂಗಾತಿ ನೀ ಸೇರಲು.
ನಲಿಯುತ್ತಿದೆ ಹೊಸ ಹೂಗಳಲ್ಲಿ ಜೇನನು ಬೀರು ತುಂಬಿಗಳು ನಮ್ಮಂತೆ ಒಂದಾಗಲು.
ನೋಡು ಈ ಸಂಜೆಯಲ್ಲಿ ಬೀಸೋ ತಂಪಾದಾಗ ಬಂದು ಸೊಯ್ ಎಂದು ಹಾಡಿ ನನ್ನ ಬಳಿ ಹೇಳಿದೆ, ನೀ ಎಂದೆಂದು ನೀ ಎಂದೆಂದು ನನ್ನವಳೇ.
ಏನೇ ಹರಿದು ಬಿಟ್ರಲ್ಲ. ಇಂದು ಆನಂದ ನಾ ತಾಳಲಾರೆ, ನಿನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು
ಎಂದು ಆನಂದ ನಾ ತಾಳಲಾರೆ.
ಹರಿಯುತ್ತದೆ ನದಿ ಹರಿಯುತ್ತದೆ, ಸಾಗರ ಎಲ್ಲೆಂದು ಹುಡುಕುತ್ತದೆ, ನಮ್ಮಂತೆ ಒಂದಾಗಲು.
ನೋಡು ಈ ಸಂಜೆಯಲ್ಲಿ ಆಕಾಶದಲ್ಲಿ ಸಂಗಾತಿ
ಹರಿಯುತ್ತದೆ ನದಿ ಹರಿಯುತ್ತದೆ, ಸಾಗರ ಎಲ್ಲೆಂದು ಹುಡುಕುತ್ತದೆ, ನಮ್ಮಂತೆ ಒಂದಾಗಲು.
ನೋಡು ಈ ಸಂಜೆಯಲ್ಲಿ ಬೀಸೋ ತಂಪಾದಾಗ ಬಂದು ಸೈ ಎಂದು ಹಾಡಿ ನನ್ನ ಬಳಿ ಹೇಳಿದೆ. ಏ ಸಾವಿತ್ರಿ, ನೀ ಎಂದೆಂದು ನನ್ನವಳೇ.
ಏನು ಆಗಂಗಿಲ್ಲ. ಎಂದು ಆನಂದ ತಾಳಲಾರೆ, ನಿನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂತೆ
ಆನಂದನ ತಾಳಲಾರೆ, ನಿನ್ನ ಮಾತಲ್ಲಿ ನಾ ಇಂದು ಆನಂದನ ತಾಳಲಾರೆ.
ಅಳುಕುತ್ತಿದೆ
ಆಸಲಿಬೇಕೆಂದು ಮನವನ್ನು ನಮ್ಮಂತೆ ಒಂದಾಗಲು.
ನಲಿಯುತ್ತದೆ ಹೊಸ ಹೂಗಳಲ್ಲಿ ಜೇನನ್ನು ಹೀರುತ್ತ ದುಂಬಿಗಳು ನಮ್ಮಂತೆ ಒಂದಾಗಲು.
ನೋಡು ಈ ಸಂಜೆಯಲ್ಲಿ ಬೀಸೋ ತಂಪಾದಾಗ ಬಂದು ಸೊಯ್ ಎಂದು ಹಾಡಿ ನನ್ನ ಬಳಿ ಹೇಳಿದೆ. ಏ ಸಾವಿತ್ರಿ, ನೀ ಎಂದೆಂದು ನನ್ನವಳೇ.
ಎಂದು ಆನಂದ ನಾ ತಾಳಲಾರೆ, ನಿನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬಯಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವನೇ.
ಲಾ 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 ಲಾ.
ಲಾ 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 ಲಾ.
ಈಗಲಾದ್ರೂ ಊಟಕ್ಕೆ ಬರ್ತೀರಾ?
ಸಾವಿತ್ರಿ, ನಿನಗೆ ಹೇಳುವುದು ಒಂದು ವಿಷಯ ಮರೆತ ಬಿಟ್ಟೆ.
ಹಾ,
ನನ್ನ ತಮ್ಮ ಬಿಕಾಂ ಬಿಕಾಂ ಪರೀಕ್ಷೆಯಲ್ಲಿ ಫಸ್ಟ್ ರ್ಯಾಂಕ್ ಪಡೆದಿದ್ದಾನೆ. ಅವನು ಊರಿಗೆ ಬರುತ್ತೇನೆಂದು ಫೋನ್ ಮೂಲಕ ತಿಳಿಸಿದ್ದಾನೆ. ಅವನು ಬಂದ ಮೇಲೆ ಎಲ್ಲರೂ ಸೇರಿ ಊಟ ಮಾಡಿದರಾಯಿತು.
ನಾನೊಂದು ಸ್ವಲ್ಪ ಕನ್ನಡಿ ನೋಡ್ಕೊಂಡ್ ಬರ್ತೀನಿ.
ಅಣ್ಣ, ಅತ್ತಿಗೆ.
ಬಾ ರಾಜೇಶ, ಈಗ ಬಂದೇನಪ್ಪ? ಅಂದ ಹಾಗೆ ಇವಳು ಯಾರಪ್ಪ?
ಇವರು ಇವರು ನನ್ನ ಹೆಂಡತಿ ಅಂತ, ಮೋನಿಕಾ.
ರಾಜೇಶ, ಇದೇನು ಹೇಳುತ್ತೀವಿ ರಾಜೇಶ? ನಮಗೆ ಹೇಳದ ಮದುವೆಯಾಗಿ ಬಂದೆಯಾ ರಾಜೇಶ? ನನ್ನ ತಮ್ಮ ಬಿಕಾಂ ಪರೀಕ್ಷೆಯಲ್ಲಿ ಫಸ್ಟ್ ರ್ಯಾಂಕ್ ಪಡೆದು ಸಿಹಿಯಾದ ಸುದ್ದಿಯೊಂದಿಗೆ ಮನೆಗೆ ಬರುತ್ತಾರೆಂದು ಬಹಳ ಸಂತೋಷ ಪಡುತ್ತಿದ್ದೆ. ಆದರೆ ನೀನು ಸಿಹಿ ಮುತ್ತು ಕೊಡುವ ಮರುದಿಯೊಂದಿಗೆ ಬಂದಿರುವೆಯಲ್ಲ, ನನ್ನ ತಲೆಯ ಮೇಲಿನ ಭಾರ ಇಳುತ್ತೆ ಅನ್ನಲೇ, ಅಥವಾ ನಿನ್ನ ಬಾಳಿನ ದಾರಿ ನೀನೇ ನೋಡಿಕೊ ಅನ್ನಲೇ? ನೋಡು ರಾಜೇಶ, ಈ ಮನೆಯಿಂದ ಹೊರಟು ಹೋಗು.
ಹಾಗೆಲ್ಲ ಮಾತನಾಡಬೇಡಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು.
ಯಾಕೆ ಮೈದುನ, ಯಾಕೆ ಹೀಗೆ ಮಾಡ್ದೆ ನೀನು? ನಿನ್ನ ಅಣ್ಣ ಅತ್ತಿಗೆ ನಿನ್ನ ಪಾಲಿಗೆ ಇಲ್ಲ ಅಂತ ತಿಳ್ಕೊಂಡಿದೀಯಾ? ಒಂದು ಮಾತು ನಮಗೆ ಹೇಳಿದ್ರೆ ನಾವೇ ನಿಂತು ನಿಮ್ಮಿಬ್ಬರು ಮದುವೆ ಮಾಡ್ತಾ ಇದ್ವಲ್ಲ.
ನಮಗೆ ಏಕೆ ಹೇಳ್ತೇನೆ ಸಾವಿತ್ರಿ, ನನ್ನ ಮರ್ಯಾದೆ ಕಳೆಯಬೇಕಂದ್ರೆ ನನ್ನ ತಮ್ಮನಾಗಿ ಜನಿಸಿದ್ದೆ ನಾನೇ ಈ ಮನೆಯಲ್ಲಿ.
ನೋಡಿ, ದಯವಿಟ್ಟು ಅವರನ್ನ ಬೈಬೇಡಿ. ಅವರು ನನ್ನ ಅಣ್ಣನನ್ನು ಕೇಳಿ ಅವರ ಆಶೀರ್ವಾದ ತೆಗೆದುಕೊಂಡೆ ಮದುವೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಎಲ್ಲಿ ನೀವಿಬ್ರು ನಮ್ಮನ್ನ ದೂರ ಮಾಡ್ಬಿಡ್ತಿರೋ ಅಂತ ನಾನೇ ಅವ್ರಿಗೆ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡು ಮನೆಗೆ ಹೋದ್ರೆ ನಿಮ್ಮ ಅಣ್ಣ ಅತ್ತಿಗೆ ಒಪ್ಕೊಳ್ತಾರೆ ಅಂತ ಹೇಳಿದೆ. ಬೈಯೋ ಹಾಗಿದ್ರೆ ದಯವಿಟ್ಟು ನನ್ನ ಬೈದು ಈ ಮನೆಯಲ್ಲಿರೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ.
ಹೇಳಮ್ಮ, ನನ್ನ ಕಾಲೇ ಹಾಕಿ ಹಿಡಿಯಮ್ಮ. ಹಣೆ ಬರಕ್ಕೆ ಹೊಣೆ ಯಾರು? ಯಾವ ಸಮಯದಲ್ಲಿ ಏನಾಗಬೇಕು ಅದು ಆಗಲೇಬೇಕು.
ಯಾಕೆ ರಾಜೇಶ್ ಬಂದು ಬಹಳ ಸಮಯವಾಯ್ತೆ?
ಹೌದು ಗರುಡ, ಈಗ ತಾನೇ ಬಂದೆ.
ಹೌದು, ಇವರು ಯಾರು? ಅಕ್ಕ ಮಾವ, ನೀವೇಕೆ ಮಾತನಾಡದೆ ಸುಮ್ಮನೆ ನಿಂತುಕೊಂಡಿರುವಲ್ಲ ಯಾಕೆ?
ಬಾಗರುಡ, ಏನೂ ಆಗಿಲ್ಲ. ಯಾಕೆಂದ್ರೆ ರಮೇಶ ಮದುವೆ ಮಾಡ್ಕೊಂಡು ಬಂದಿದ್ದಾನೆ.
ಯಾಕೆ ರಾಜೇಶ್ ಈ ತರ ಏಕೆ ಮಾಡಿದಿ? ಅವನಿಗೂ ಬುದ್ಧಿವಿಲ್ಲವೆಂದು ನಿನಗೂ ಬುದ್ಧಿವಿಲ್ಲವೇನಮ್ಮ? ಸಂಪ್ರದಾಯದ ನಾಡಿನಲ್ಲಿ ಸಂಪ್ರದಾಯವನ್ನು ಮರೆತು ಕದ್ದ ಮದುವೆ ಆಗಿದ್ರಲ್ಲ, ನಿನಗಾದ್ರೂ ತಿಳಿಯಬಾರ್ದೇನಮ್ಮ?
ಅಣ್ಣ, ಮದುವೆ ಮಾಡ್ಕೊಳ್ಬೇಕು ಅನ್ನುವ ಸಂಭ್ರಮದಲ್ಲಿ ನಿನಗೆ ಹೇಳೋದನ್ನೇ ಮರ್ತ್ಬಿಟ್ಟೆ. ದಯವಿಟ್ಟು ಈ ನಿನ್ನ ತಂಗಿನ ಕ್ಷಮಿಸ್ಬಿಡಣ.
ಹೋಗ್ಲಿ ಬಿಡಮ್ಮ, ನಿಮ್ಮ ತಪ್ಪನ್ನು ನೀವೇ ಒಪ್ಪಿಕೊಂಡ ಮೇಲೆ ಏನು ಮಾಡಲು ಸಾಧ್ಯ? ಮಾಮ, ಇದಕ್ಕೆ ನಿನ್ನ ಅಭಿಪ್ರಾಯ?
ನನ್ನ ಅಭಿಪ್ರಾಯ, ಪ್ರೀತಿಯಿಂದ ಕೂಡಿದ ಮನಸ್ಸಿಗೆ ಅಗಲಿಸಿ ಪಾಪ ಕಟ್ಟಿಕೊಳ್ಳುವುದು ಸರಿಯದಲ್ಲ, ನಡೆಯುವುದಲ್ಲ. ಆ ದೇವರ ಅನುಗುಣದಿಂದಲೇ ನಡೆಯುತ್ತದೆ. ಹಾ ಸಾವಿತ್ರಿ, ಮಾಡುವ ಕಾರ್ಯ ಮಾಡಿ ಮನೆ ತುಂಬಿಸಿಕೊ ಇವರನ್ನು.
ಆಯ್ತು ರೀ, ಮೊದಲು ಮನೆ ತುಂಬಿಸ್ಕೊಳ್ಳೋ ಕಾರ್ಯವನ್ನು ಮಾಡೋಣ, ಆಮೇಲೆ ಎಲ್ಲರೂ ಒಳಗೆ ಹೋಗಿ ಊಟ ಮಾಡೋಣ.
ಆತಗ
ಅಕ್ಕ, ಸತಿಪತಿಗೆ ಆಗಿ ಬಂದ ಇವರಿಗೆ ಆರುತಿ ಮಾಡಿ ಅಕ್ಕರೆ ನಾವು ಒಳಗೆ ಕರೆದುಕೊಂಡು ನಡೆಯರಿ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ತಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ತಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆಯ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿನುಗುವ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆಯ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡುವೆ.
ಸಿಲಿಬೇಲಿ ಏರಿದರು ನಗುವಿನ ತಾನೇ ಅಲ್ಲವೇ, ಹಾರಾಡೋ ಮನಸ್ಸಿಗೆ ಈ ಹೃದಯ ಒಂದೇ ಅಲ್ಲವೇ.
ಈ ಕಣ್ಗಳೇ ಕೊಡಿಯಾಗಲಿ ಕಣ್ಣಿನ ಹನಿಯಲ್ಲಿ ಹೃದಯಕ್ಕೆ ಹೂಮಳೆ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳೇ ಪ್ರೀತಿ ಕರಗಲು ಸಾಧ್ಯವೇ?
ಆಹಾಹಾ. ಆಹಾಹಾ.
ನಮ್ಮ ಮನೆಯಲ್ಲಿ
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಬನ್ನಿ, ಮೊದಲು ಊಟ ಮಾಡೋಣ.